ಹಲೋ ಫ್ರೆಂಡ್ಸ್, ಎಲ್ಲರಿಗೂ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ ನಾವಿವತ್ತು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಎಂಬ ಪಾಠವನ್ನು ನೋಡ್ತಾ ಇದ್ದೀವಿ. ನೀವೆಲ್ಲರೂ ಸ್ವಲ್ಪ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಕೆಲವು ಕೇವಲ ಏಳು ದಿನಗಳು ಉಳಿದಿರೋದ್ರಿಂದ ತುಂಬ ಟೈಮ್ ಕಡಿಮೆ ಇದೆ. ಓದಲಿಕ್ಕೆ ಸಮಯನ ಹೆಚ್ಚಾಗಿ ಸ್ಪೆಂಡ್ ಮಾಡಿರಿ. ನೆಕ್ಸ್ಟ್ ಓದಿದ ನಂತರ ಏನು ಮಾಡಿರಿ, ಒಂದು ಮೂವತ್ತು ಮೂವತ್ತು ಸೆಕೆಂಡ್ಗಳ ಕಾಲ ಅಥವಾ ಒಂದು ಅರ್ಧ ಗಂಟೆ ಏನೇನು ಓದಿದ್ದಾರೆ ಅನ್ನೋದನ್ನೆಲ್ಲ ಸ್ವಲ್ಪ ರಿಕಾಲ್ ಮಾಡ್ಕೊಳ್ರಿ. ಒಂದು ನಿಮಿಷ, ಮೂವತ್ತು ಸೆಕೆಂಡ್ ಅಥವಾ ಒಂದು ನಿಮಿಷ ನೀವು ಓದಿರೋದನ್ನ ಸ್ವಲ್ಪ ರಿಕಾಲ್ ಮಾಡಿರಿ. ಯಾವುದೇ ವಿಡಿಯೋ ನೋಡಿದ್ರೂ ಕೂಡ ನೀವೇನು ಓದಿದ್ದೀರಿ, ಏನು ನೋಡ್ಕೊಂಡಿದ್ದೀರ ಅನ್ನೋ ಸ್ವಲ್ಪ ರಿಕಾಲ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಬೆಳಕು ಇದು ಒಂದು ಭೌತಿಕ ಅನುಭವವಾಗಿದ್ದು ನಮ್ಮ ಕಣ್ಣಿಗೆ ಗೋಚರಿಸುವುದಾಗಿದೆ. ಅಂದರೆ ನಮಗೆ ಬೆಳಕಿದ್ದರೆ ಮಾತ್ರ ನಮಗೇನು ಮಾಡುತ್ತೆ ಅಂದರೆ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ, ಇಲ್ಲಕ್ರೆ ಕಾಣಿಸೋದಿಲ್ಲ. ಕಣ್ಣಿನ ಹೊಂದಾಣಿಕೆ, ದೂರದ ಹಾಗೂ ಹತ್ತಿರದ ವಸ್ತುಗಳನ್ನು ನೋಡಲು ಸಾಧ್ಯವಾಗುವಂತೆ ಕಣ್ಣು ನಮ್ಮ ಸಂಗಮ ದೂರವನ್ನು ಹೊಂದಿಕೊಳ್ಳುವ ಸಾಮರ್ಥ್ಯ. ದೂರದ ಮತ್ತು ಹತ್ತಿರದ ವಸ್ತುಗಳು ನಮ್ಮ ಕಣ್ಣಿಗೆ ಏನು ಮಾಡಬೇಕು, ಅವು ಹೊಂದಾಣಿಕೆ ಆಗಬೇಕು. ಅಂದರೆ ಅದಕ್ಕೆ ನಿಮಗೆ ಗೊತ್ತಾಗುತ್ತೆ, ಸ್ಪಷ್ಟವಾಗಿ ನೋಡ್ಬೇಕಂದ್ರೆ ನಾವು ಕಣ್ಣನ್ನು ಸ್ವಲ್ಪ ಹಿಂಗೆ ಸಣ್ಣಕ್ಕೆ ಮಾಡಿ ನೋಡ್ತೀವಲ್ಲ, ಸಾಧ್ಯವಾಗಲು ಕಣ್ಣು ನಮ್ಮ ಸಂಗಮ ದೂರವನ್ನು ಹೊಂದಿಸಿಕೊಳ್ಳುವ ಸಾಮರ್ಥ್ಯವನ್ನು ನಾವೇನು ಮಾಡ್ತೀವಿ, ಕಣ್ಣಿನ ಹೊಂದಾಣಿಕೆ ಅಂತ ನೋಡ್ತೀವಿ. ಈಗ ನಾವೆಲ್ಲ ಮೊಬೈಲ್ ಯೂಸ್ ಮಾಡೋದ್ರಿಂದ ನಮಗೇನಾಗುತ್ತೆ ಅಂದರೆ ಹೆಂಗೆ ಹೊಂದಾಣಿಕೆ ಅನ್ನೋದನ್ನ ನಾವು ಜಲ್ದಿ ಜಡ್ಜ್ಮೆಂಟ್ ಮಾಡ್ತೀವಿ. ಫಸ್ಟೆಲ್ಲ ಆಗಿದ್ದರೆ ಕ್ಯಾಮ್ರಾದಲ್ಲಿ ನೋಡ್ಕೋಬೇಕಾಗಿತ್ತು. ಈಗ ಸ್ಪಷ್ಟ ದೃಷ್ಟಿಯ ಕನಿಷ್ಠ ದೂರ, ಕಣ್ಣು ವಸ್ತುಗಳನ್ನು ಸ್ಪಷ್ಟವಾಗಿ ಸರಾಗವಾಗಿ ನೋಡಲು ಸಾಧ್ಯವಿರುವ ಕನಿಷ್ಠ ಅಂತರವೇ ಕಣ್ಣಿನ ಸಮೀಪ ಬಿಂದು ಅಥವಾ ಸ್ಪಷ್ಟ ದೃಷ್ಟಿಯ ಕನಿಷ್ಠ ದೂರ ಅಂತ ಕರಿತೀವಿ. ಸ್ಪಷ್ಟವಾಗಿ ಕಾಣಬೇಕು, ಸ್ಪಷ್ಟ ದೃಷ್ಟಿಯ ಕನಿಷ್ಠ ದೂರ. ನಮಗೆ ಯಾವುದೇ ಒಂದು ವಸ್ತು ಹಿಡ್ಕೊಂಡು ಕೂಡಲೇ ನಮಗೆ ಸ್ಪಷ್ಟವಾಗಿ ಕಾಣಬೇಕಪ್ಪ, ಅದು ಏ ಅದರಲ್ಲಿ ಏನಿದ್ರು ನೀವು ಸ್ಪಷ್ಟವಾಗಿ ಕಾಣಬೇಕಂದ್ರೆ ಇದು ನೋಡ್ರಿ ವೆರಿ ವೆರಿ ಇಂಪಾರ್ಟೆಂಟ್. ಇದು ಎರಡು ಸಾವಿರದ ಹದಿನಾಲ್ಕು ಟಿ ಇ ಟಿಯಲ್ಲೇನೋ ಇದು ಬಂದಿದೆ ಕ್ವಶನ್, ಫಸ್ಟ್ ಟಿ ಇ ಟಿಯಲ್ಲೇನೋ ಬಂದಿದೆ. ನಾವು ನಮ್ಮ ಕಣ್ಣಿನ ದೃಷ್ಟಿಯಿಂದ ಎಷ್ಟು ದೂರ ಇರಬೇಕಂದ್ರೆ ಅದು ಇಪ್ಪತ್ತೈದು ಸೆಂಟಿಮೀಟರ್ ದೂರ ಇರಬೇಕು ವಸ್ತು, ಇಪ್ಪತ್ತೈದು ಸೆಂಟಿಮೀಟರ್. ಇದನ್ನು ಸ್ವಲ್ಪ ನೀವು ನೆನಪಲ್ಲಿ ಇಟ್ಕೋಬೇಕು, ಇದು ಇಂಪಾರ್ಟೆಂಟ್ ಅಂಶ. ಯಾಕಂದರೆ ಇನ್ನು ಕೆಲವೇ ಕೆಲವು ದಿನಗಳಿರೋದ್ರಿಂದ ಟಿ ಇ ಟಿಗೆ ಕೆಲವೊಂದಿಷ್ಟನ್ನು ಫಾಸ್ಟ್ ಫಾಸ್ಟಾಗಿ ಸ್ವಲ್ಪ ಪಾಯಿಂಟ್ಸ್ಗಳನ್ನು ಕೊಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ರೈಟ್. ಕಣ್ಣಿನ ಪ್ರಮುಖ ಭಾಗಗಳು, ಕಣ್ಣಿನ ಪ್ರಮುಖ ಭಾಗಗಳು ಯಾವ್ಯಾವ ಬರ್ತವಂದರೆ ಕಣ್ಣಿನ ಪ್ರಮುಖ ಭಾಗಗಳು. ರೆಟಿನಾ ಫಸ್ಟ್ ಬರೋದೇ ರೆಟಿನಾ, ಅಕ್ಷಿಪಟಲ ಅಂತ ಕರಿತೇವೆ ನಾವು ಅದನ್ನು. ಅಂದರೆ ನಮಗೆ ಕಣ್ಣು ಕಾಣಬೇಕಲ್ಲ, ಕಣ್ಣಿನ ಪ್ರತಿಬಿಂಬ ಬೀಳೋದು ಈ ರೆಟಿನಾದ ಮೇಲೆ ಬಿದ್ದು ನಮಗೆ ಕಣ್ಣನ್ನು ಮೆದುಳಿಗೆ ಹೋಗ್ತವೆ. ಏನಂದರೆ ಕಣ್ಣಿನ ಮಸೂರ ವ್ಯವಸ್ಥೆಯ ಪ್ರತಿಬಿಂಬವನ್ನು ಉಂಟು ಮಾಡುವ ಪರದೆ. ಹೀಗೆ ಕಣ್ಣಿರುತ್ತಂತ ನೋಡ್ರಿ, ರೆಟಿನಾ ಇಲ್ಲಿರುತ್ತೆ, ಬೆಳಕು ಬಿದ್ದು ಇಲ್ಲಿ ಬೀಳುತ್ತೆ ಪ್ರತಿಬಿಂಬ. ಇದನ್ನು ನಾವು ರೆಟಿನಾ ಅಂತ ಕರಿತೀವಿ. ಕಾರ್ನಿಯಾ, ಇದು ಕಣ್ಣಿನ ತೆಳುವಾದ ಪೊರೆ. ಬೆಳಕು ಕಾರ್ನಿಯಾ ಮೂಲಕ ಕಣ್ಣನ್ನು ಪ್ರವೇಶಿಸುತ್ತದೆ. ಇಲ್ಲಿ ನೋಡ್ರಿ, ಇಲ್ಲಿರುತ್ತಲ್ಲ ಹಿಂಗೆ ಒಂದು ಕಪ್ಪನ್ ಚುಕ್ಕೆ ಕಾಣಿಸುತ್ತಲ್ಲ, ಅದನ್ನು ನಾವು ಕಾರ್ನಿಯಾ ಅಂತ ಕರಿತೀವಿ. ಅದ್ರ ಮೂಲಕ ಬೆಳಕು ಎಲ್ಲಿ ಮೇ ಬೀಳುತ್ತೆ, ಇಲ್ಲಿ ರೆಟಿನಾ ಅಂತಂದೇಳಿ ನಾನು ತೋರಿಸ್ತಾ ಇದ್ದೇನಲ್ಲ, ಇಲ್ಲಿ ಬೀಳುತ್ತೆ. ಐರಿಸ್, ಐರಿಸ್ ಅಂದರೆ ವರ್ಣಪಟಲ. ಇದು ಕಾರ್ನಿಯಾದ ಹಿಂಭಾಗದಲ್ಲಿದ್ದು ಕಡು ಕಪ್ಪಾದ ಸ್ನಾಯುಗಳ ಒಂದು ದಪ್ಪವಾಗಿದ್ದು ಕಪ್ಪು ಪಾಪೆಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಅಂದರೆ ಇಲ್ಲೇ ಇರುತ್ತೆ. ಅದೇನು ಮಾಡುತ್ತೆ ಅಂದರೆ ನಮ್ಮ ಕಣ್ಣಿನ ಪಾಪೆಯ ಕೆಲಸಗಳನ್ನು ಮಾಡುತ್ತೆ. ಕಣ್ಣಿನ ಪಾಪೆ ಅಂದರೆ ಕರಿಗುಡ್ಡಿ ಇರುತ್ತೆ ನೋಡಿರಿ ಚಿಕ್ಕದಾಗಿ, ಅದರ ಈ ಕರಿಗುಡ್ಡಿಯಲ್ಲಿ ಇನ್ನೊಂದಿಷ್ಟು ಶೈನಿಂಗ್ ಶೈನಿಂಗ್ ಕರಿಗುಡ್ಡಿ ಇರುತ್ತಲ್ಲ, ಅದನ್ನು ನಾವು ಪಾಪೆ ಅಂತ ಕರಿತೀವಿ. ಕಣ್ಣಿನ ಪಾಪೆ ಕಣ್ಣೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ಕಣ್ಣಿನ ಪಾಪೆಯೇ ನಿರ್ವಹಿಸುತ್ತದೆ. ಬೆಳಕಿನ ಪ್ರಮಾಣವನ್ನು ಕಣ್ಣಿನ ಪಾಪೆ ಏನು ಮಾಡ್ತೈತಿ, ನಿರ್ವಹಿಸುತ್ತದೆ. ಕಣ್ಣಿನೊಳಗೆ ಎಷ್ಟು ಬೆಳಕು ಹೋಗ್ತದಲ್ಲ ಅದ್ರ ಬೆಳಕನ್ನು ಇದು ನಿರ್ವಹಿಸ್ತದೆ. ಎಷ್ಟು ಬೆಳಕು ಬರಬೇಕು ನಮ್ಮ ಕಣ್ಣಿಗೆ, ಎಷ್ಟು ಬೆಳಕನ್ನು ತಡ್ಕೊಳೋ ಶಕ್ತಿ ಇದೆ ನಮ್ಮ ಕಣ್ಣಿಗೆ ಅನ್ನೋದನ್ನ ಅದು ನಿರ್ವಹಿಸುತ್ತದೆ. ಅತಿ ಹೆಚ್ಚು ಬೆಳಕು ಬಂದ್ರೂ ನಮ್ಮ ಕಡೆಯಿಂದ ನೋಡೋಕ್ಕಾಗಲ್ಲ. ನೆಕ್ಸ್ಟ್ ಕಡಿಮೆ ಬೆಳಕಲ್ಲಿ ನಾವು ವಸ್ತುಗಳನ್ನು ನೋಡಲ್ಲ. ಕತ್ಲಲ್ಲಿ ನಮಗೆ ಏನಿದೆ ಎಲ್ಲಿ ಏನಿದೆ ಅನ್ನೋದು ಕಾಣಿಸಲ್ಲ, ಅದೇ ಕಾರಣ. ಕಣ್ಣಿನ ಮಸೂರ ವಸ್ತುವಿನ ತಲೆ ಕೆಳಭಾಗದ ನೈಜಿಕ ಪ್ರ ನೈಜ ಪ್ರತಿಬಿಂಬವನ್ನು ಅಕ್ಷಿಪಟಲದ ಮೇಲೆ ಉಂಟು ಮಾಡುತ್ತದೆ. ಕಣ್ಣಿನ ಮಸೂರ ಏನು ಮಾಡ್ತದೆ ಗೊತ್ತಾ, ಲೆನ್ಸ್ ಇರುತ್ತೆ ಇಲ್ಲಿ, ಅದು ಎಷ್ಟು ದೊಡ್ಡದಾಗಬೇಕಾ ಸಣ್ಣದಾಗಬೇಕಂತ ನೋಡ್ಕೊಂಡು ಪ್ರತಿಬಿಂಬವನ್ನು ಅಕ್ಷಿಪಟಲದ ಮೇಲೆ ಉಂಟು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಈ ಕಣ್ಣಿನ ಮಸೂರದ ಕೆಲಸ ಏನಪ್ಪ, ಈಗ ನಾಳೆ ಎಕ್ಸಾಮಲ್ಲಿ ಕೇಳ್ತಾರೆ, ಅವಾಗ ಏನಂತ ಬರಿತೀರಾ? ಅಕ್ಷಿಪಟಲದ ಕಣ್ಣಿನ ತೆಳುವಾದ ತಲೆ ಕೆಳಗಾದ ನೈಜ ಪ್ರತಿಬಿಂಬವನ್ನು ಅಕ್ಷಿಪಟಲದ ಮೇಲೆ ಉಂಟು ಮಾಡುವುದು. ತಲೆ ಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ ಕಣ್ಣಿನ ಮಸೂರ. ಇದನ್ನೊಂಚೂರು ನೆನಪಲ್ಲಿ ಇಟ್ಕೊಂಡಿರಿ. ದೃಶ್ಯಗ್ರಾಹಕ ಕೋಶಗಳು ಇವು ಬೆಳಕಿನ ಕಿರಣಗಳ ಪ್ರಚೋದನೆಯಿಂದ ಸಕ್ರಿಯಗೊಳ್ಳುತ್ತವೆ ಮತ್ತು ವಿದ್ಯುತ್ ಸಂಕೇತಗಳನ್ನು ಸೃಷ್ಟಿಸುತ್ತವೆ. ಇಲ್ಲಿ ದೃಷ್ಟಿಗ್ರಾಹಕ ಕೋಶಗಳು ಏನು ಮಾಡ್ತವಂದರೆ ಬೆಳಕಿನ ಪ್ರತಿಬಿಂಬವನ್ನು ಏನು ಮಾಡ್ಬೇಕಂದ್ರೆ ವಿದ್ಯುತ್ ಸಂಕೇತಗಳನ್ನಾಗಿ ಮಾಡಿ ಅವು ಇಲ್ಲಿ ಬ್ರೈನಿಗೆ ಕಳಿಸ್ಬೇಕೀಗ. ವಿದ್ಯುತ್ ಕಣ್ಣಿನ ಮೇಲೆ ಬಂದಿರೋದ ಬೆಳಕನ್ನು ಬ್ರೈನಿಗೆ ಕಳಿಸ್ಬೇಕಲ್ಲ, ಅವು ಏನು ಮಾಡ್ತವು, ದೃಶ್ಯಗ್ರಾಹಕ ಕೋಶಗಳು ವಿದ್ಯುತ್ ಸಂಕೇತಗಳನ್ನಾಗಿ ಮಾಡ್ತವು. ಪ್ರಚೋದನೆಯಿಂದ ಸಕ್ರಿಯಗೊಳ್ಳುತ್ತವೆ ಮತ್ತು ವಿದ್ಯುತ್ ಸಂಕೇತಗಳನ್ನಾಗಿ ಮಾಡ್ತವೆ. ಚಾಕ್ಷುಷ ನರ ಸಂಕೇತಗಳನ್ನು ಮೆದುಳಿಗೆ ತಲುಪಿಸುತ್ತವೆ. ಇವು ವಿದ್ಯುತ್ ಸಂಕೇತಗಳನ್ನಾಗಿ ಮಾಡ್ತವು. ಈ ಚಾಕ್ಷುಷ ನರ ಏನು ಮಾಡ್ತತಿ, ಆ ವಿದ್ಯುತ್ ಸಂಕೇತಗಳನ್ನು ಮೆದುಳಿಗೆ ಕೊಂಡೊಯ್ಯೋ ಕೆಲಸವನ್ನು ಮಾಡ್ತತಿ. ಒಂಥರ ಟ್ರಾನ್ಸ್ಪೋರ್ಟ್ ಕೆಲಸವನ್ನು ಅದು ಮಾಡುತ್ತೆ.
ಇದು ಒಂದು ಇಂಪಾರ್ಟೆಂಟ್ ಚಾರ್ಟ್ ನಿಮಗೆ ನಾನು ತೋರಿಸೋದು. ಸಮೀಪ ದೃಷ್ಟಿ ಅಂದರೆ ವಯೋಫಿಯಾ. ವಯೋಫಿಯಾ ಅನ್ ನೋಡ್ರಿ, ಇಲ್ಲಿ ಮೂರು ಥರನಾದ ದೃಷ್ಟಿಕೋನಗಳನ್ನು ನೋಡ್ತೇವೆ ನಾವು. ಏನೇನೆಂದರೆ ಸಮೀಪ ದೃಷ್ಟಿ, ದೂರದೃಷ್ಟಿ ಮತ್ತು ಪ್ರೆಸಬೋಯೋಫಿಯಾ ಅನ್ನೋದು ಮೂರು ಥರನಾದ ದೃಷ್ಟಿ ದೋಷಗಳು ನಮಗೇನಾಗ್ತವು, ಉಂಟಾಗ್ತವು. ಈಗ ಸಮೀಪ ದೃಷ್ಟಿ ಅಂದರೆ ಏನು? ಇದು ಇಂಪಾರ್ಟೆಂಟ್ ಚಾರ್ಟ್. ಇದನ್ನ ಒಂಚೂರು ನೋಡ್ಕೊಂಬಿಟ್ರೆ ಏನಾಗ್ತದೆ ಅಂದರೆ ಕಣ್ಣಿನ ಲೆಸನ್ ಬಗ್ಗೆ ನಾವು ಪರ್ಫೆಕ್ಟಪ್ಪ ಅನ್ನೋ ನಮ್ಮ ಫೀಲಿಂಗ್ ಉಂಟಾಗುತ್ತೆ. ಹಾಗಾಯ್ತಾ ವ್ಯಕ್ತಿಯ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯ. ನೋಡ್ರಿ, ಸಮೀಪ ದೃಷ್ಟಿ ದೋಷ, ದೃಷ್ಟಿ ಅಂದರೆ ಏನು ದೋಷ ಉಂಟಾಗ್ತತೆ ಅಂದರೆ ಸಮೀಪದ ವಸ್ತುಗಳನ್ನು ನೋಡಲು ಸಾಧ್ಯ. ಇಲ್ಲಿ ಉಲ್ಟಾ ಆಗ್ತತೆ. ಸಮೀಪ ದೃಷ್ಟಿ ದೋಷ ಅಂದರೆ ಸಮೀಪದ್ದು ಕ್ಲಿಯರ್ ಕಾಣಿಸುತ್ತೆ. ದೂರದೃಷ್ಟಿ ದೋಷ ಅಂದರೆ ಸಾಧ್ಯ, ದೂರದ ವಸ್ತುಗಳನ್ನು ನೋಡಲು ಸಾಧ್ಯ ಅಷ್ಟೇ. ದೂರದೃಷ್ಟಿ ದೋಷ ಅಂದರೆ ದೂರದ ವಸ್ತುಗಳನ್ನು ನೋಡೋಕ್ಕಷ್ಟೇ ಸಾಧ್ಯ. ಸಮೀಪ ದೃಷ್ಟಿ ದೋಷ ಅಂದರೆ ಸಮೀಪದ ವಸ್ತುಗಳನ್ನ ನೋಡಲಿಕ್ಕಷ್ಟೇ ಸಾಧ್ಯ. ಅಯ್ಯೋ ಮೇಡಮ್ ಏನು ತಪ್ಪು ಹೇಳ್ತಿದ್ದಾರೆ ಅಂತ ಅನ್ಕೋಬೇಡ್ರಿ, ಇಲ್ಲಿ ಉಲ್ಟಾ ಆಗುತ್ತೆ. ಸಮೀಪ ದೃಷ್ಟಿ ದೋಷ ಅಂದರೆ ಸಮೀಪದ ಕಾಣಿಸುತ್ತೆ, ದೂರದ ಕಾಣಿಸಲ್ಲ. ಇಲ್ಲಿ ದೂರದೃಷ್ಟಿ ದೋಷ ಅಂದರೆ ದೂರ ಇರೋದು ಚೆನ್ನಾಗಿ ಕಾಣಿಸುತ್ತೆ, ಸಮೀಪದ ಕಾಣಿಸಲ್ಲ. ಹೌದಾ? ಅದನ್ನು ಹಾಗೆ ಉಚ್ಚಾರ ಮಾಡ್ತಾರೆ. ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣೋದಿಲ್ಲ. ಸಮೀಪ ದೃಷ್ಟಿಯಲ್ಲಿ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸೋಂಗಿಲ್ಲ. ನೆಕ್ಸ್ಟ್ ಅದೇ ಇಲ್ಲೇನಾಗ್ತದೆ, ಸಮೀಪದ ವಸ್ತುಗಳು ಸ್ಪಷ್ಟವಾಗಿ, ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಇಲ್ಲಿ ದೂರದೃಷ್ಟಿಯಲ್ಲಿ ಕಣ್ಣಿನ ಇಲ್ಲಿ ಏನಾಗಿರುತ್ತೆ, ಕಣ್ಣಿನ ಮಸೂರದ ವಿಪರೀತ ವಕ್ರತೆಯಿಂದ ನಮಗೆ ಸಮೀಪದ ವಸ್ತುಗಳು ಏನು ಕಾಣ್ತಾ ಇರಂಗಿಲ್ಲ, ಸ್ಪಷ್ಟವಾಗಿ ಕಾಣಲು ಸಾಧ್ಯ ಅಷ್ಟೇ. ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಏನೋ ಕಣ್ಣಿನ ಮಸೂರದ ವಿಪರೀತ ವಕ್ರತೆಯಿಂದ. ಕಣ್ಣುಗುಡ್ಡೆ ಉದ್ದವಾಗಿ ಇರುವುದು. ಕಣ್ಣುಗಡ್ಡೆ ಉದ್ದವಾಗಿರೋದ್ರಿಂದ ಈ ಕಣ್ಣುಗುಡ್ಡೆ ಏನಿರ್ತದಲ್ಲ ಹಿಂಗಿರೋದೇ ಏನಾಗ್ತದೆ, ಹಿಂಗೆ ಉದ್ದ ಆಗಿರ್ತದೆ. ಕಣ್ಣುಗುಡ್ಡೆ ಉದ್ದ ಆಗೋದ್ರಿಂದ ನಮಗೆ ಸಮೀಪದ ವಸ್ತುಗಳು ಮಾತ್ರ ಕಾಣಿಸುತ್ತೆ, ಸಮೀಪದ ವಸ್ತುಗಳು ಮಾತ್ರ ಕಾಣಿಸುತ್ತೆ. ನೀರಿನ ಮಸೂರವನ್ನು ಉಂಟು ಉಪಯೋಗಿಸಬಹುದು. ಇದಕ್ಕೆ ಪರಿಹಾರ ಏನು ಗೊತ್ತಾ? ಈಗ ಸಮೀಪ ದೃಷ್ಟಿ ದೋಷಕ್ಕೆ ಯಾವ ಮಸೂರವನ್ನು ಬಳಸ್ತೀರಾ? ನೀರಿನ ಮಸೂರ. ಈ ಕ್ವಶನ್ ಬರ್ಬೋದು, ಇಂಪಾರ್ಟೆಂಟು. ನೆಕ್ಸ್ಟ್ ದೂರದೃಷ್ಟಿಗೆ. ದೂರದೃಷ್ಟಿಗೆ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರುತ್ತೆ. ಇಲ್ಲಿ ವಕ್ರವಾಗಿರುತ್ತೆ, ಹೆಚ್ಚಾನು ಹೆಚ್ಚು ವಕ್ರವಾಗಿರುತ್ತೆ. ಇಲ್ಲಿ ಏನಾಗಿರುತ್ತೆ, ಉದ್ದ ಆಗಿರುತ್ತೆ, ಉದ್ದ ಹಿಂಗೆ ಹಿಂಗೆ ಉದ್ದ ಆಗಿರುತ್ತೆ. ಸಂಗಮ ದೂರ ಏನಾಗಿರುತ್ತೆ, ಉದ್ದ ಆಗಿರುತ್ತೆ. ನೆಕ್ಸ್ಟ್ ಪೀನ ಮಸೂರವನ್ನು ಬಳಸ್ಬೋದು. ಕಣ್ಣುಗುಡ್ಡೆ ಚಿಕ್ಕದಾಗಿರುತ್ತೆ. ಈಗ ಮಿನಿಮಮ್ ಕಣ್ಣುಗುಡ್ಡೆ ಇಷ್ಟ ಐತೆ ಅಂದರೆ ಇಲ್ಲಿ ಕಣ್ಣುಗುಡ್ಡೆ ಏನಾಗ್ತತಿ, ಸೈ ಸೈಜು ಚಿಕ್ಕದಾಗಿರುತ್ತೆ. ಚಿಕ್ಕದಾಗೋದ್ರಿಂದ ನಮಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ನೋಡಲು ಸಾಧ್ಯ. ದೊಡ್ಡದಾಗಿರೋದ್ರಿಂದ ದೂರದ ವಸ್ತುಗಳು ನಮಗೆ ಕಾಣಿಸಲ್ಲ. ಇಲ್ಲಿ ನೋಡ್ರಿ, ದೊಡ್ಡದಾದರೆ ಮಸೂರ ದೊಡ್ಡದಾದರೆ ದೂರದ ವಸ್ತುಗಳು ಕಾಣಿಸಲ್ಲ. ಇಲ್ಲಿ ಮಸೂರ ಚಿಕ್ಕದಾಗುತ್ತೆ, ಅದಕ್ಕೆ ನಮಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತೆ. ಅರ್ಥ ಆಯ್ತು ಅಂದ್ಕೊಂಡಿದ್ದೆ ನಾನು. ನೆಕ್ಸ್ಟ್ ಹಾಂ, ಪ್ರೆಸ್ಬೋಯೋಫಿಯಾ ವಸ್ತು ವ್ಯಕ್ತಿಯು ಸಮೀಪದ ದೃಷ್ಟಿ ಅಥವಾ ದೂರದ ಅಥವಾ ಎರಡರಿಂದ ಎರಡರಿಂದಲೂ ಬಳಲುವುದು. ಈಗ ದೂರದ್ದು ಕಾಣಿಸಲ್ಲ, ದೂರಿದ್ದದ್ದು ಕಾಣಿಸಲ್ಲ, ಹತ್ತಿರ ಇದ್ದಿದ್ದು ಕಾಣಿಸಂಗಿಲ್ಲ. ಅಂಥವ್ರಿಗೇನು ಮಾಡಬೇಕಪ್ಪ? ಮಸೂರವು ತನ್ನ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಳ್ಳುವುದು. ಅಂದರೆ ಇದು ಜಾಸ್ತಿ ಯಾರಲ್ಲಿ ಕಂಡುಬರುತ್ತೆ ಅಂದರೆ ವೃದ್ಧರಲ್ಲಿ ಕಂಡುಬರುತ್ತೆ, ವೃದ್ಧರಿಗೆ, ವಯಸ್ಸಾದವರಿಗೆ ಕಂಡುಬರುತ್ತೆ ಇದು. ಇಲ್ಲಿ ಸಿಲಿಯರಿ ಸ್ನಾಯುಗಳೇನಾಗ್ತವೆ, ದುರ್ಬಲಗೊಳ್ಳುತ್ತವೆ. ಈಗ ನೋಡ್ರಿ, ಪ್ರೆಸ್ಬೋಯೋಫಿಯಾ ಯಾವುದರಿಂದ ಉಂಟಾಗ್ತದೆ ಅಂದರೆ ಸಿಲಿರೈ ಸ್ನಾಯುಗಳು ವೀಕ್ ಆಗೋದ್ರಿಂದ ಉಂಟಾಗ್ತವು. ನೆಕ್ಸ್ಟು ದ್ವಿಸಂಗಮ ಮಸೂರ ಬಳಸ್ತಾರೆ. ನೋಡಿರ್ಬೋದು ನಿಮ್ಮಪ್ಪ ಅಜ್ಜನ ಸ್ಪೆಕ್ಟ್ಗಳು ಮೇಲ್ಗಡೆ ಹಿಂಗೆ ಉಬ್ಬಿರುತ್ತೆ ಮತ್ತು ಕೆಳಗಡೆ ಹಿಂಗೆ ತಗ್ಗಿ ಬಂದಿರುತ್ತೆ, ಕೆಳಗಡೆ ಒಂದು ಲೈನು ಚೇಂಜ್ ಆಗಿರುತ್ತಲ್ಲ. ಈಗ ಜಾಸ್ತಿ ಹೆಚ್ಚಿನ ವಯಸ್ಸಾದವ್ರು ಮಾತ್ರ ಈ ಈ ಸಮಸ್ಯೆ ಕಂಡುಬರುತ್ತೆ. ನಾವೇನು ನೋಡಿದ್ವಲ್ಲ ಸಮೀಪ ದೃಷ್ಟಿ, ದೂರದೃಷ್ಟಿ, ಇವು ಚಿಕ್ಕ ಮಕ್ಕಳಲ್ಲಿ ಕೂಡ ಕಂಡುಬರುತ್ತೆ, ಚಿಕ್ಕ ವಯಸ್ಸವ್ರು ಕೂಡ ಕಂಡುಬರುತ್ತೆ, ಒಂದೊಂದು ಸಮಸ್ಯೆಗಳು ಬಂದಿರುತ್ತೆ. ನೆಕ್ಸ್ಟ್ ವಕ್ರೀಭವನ, ಬೆಳಕಿನ ಜಾಗ ಬಾಗುವಿಕೆ ಅನ್ನ ನಾವೇನಂತ ಕರಿತೀವಿ? ವಕ್ರೀಭವನ ಅಂತ ಕರಿತೇವೆ. ನಿಮಗೆಲ್ಲರಿಗೂ ಗೊತ್ತಿದೆ ಬೆಳಕಿನ ಬಾಗುವಿಕೆನ ವಕ್ರೀಭವನ ಅಂದರೆ ಸಾಂದ್ರ ಸಾಂದ್ರ ಮಸೂರದಿಂದ ವಿರಳ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಬಂದಾಗ ಬೆ ಲಂಬದ ಕಡೆಗೆ ಬಾಗುತ್ತದೆ. ನೆಕ್ಸ್ಟ್ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬಂದಾಗ ಬೆಳಕೇನಾಗ್ತತಿ? ಲಂಬದಿಂದ ದೂರ ಸರಿಯುತ್ತದೆ. ವರ್ಣ ವಿಭಜನೆ. ವರ್ಣ ವಿಭಜನೆ ಏನಂದರೆ ಪಟ್ಟಕದ ಮೂಲಕ ಬೆಳಕನ್ನು ಹಾಯಿಸಿದಾಗ ಬೆಳಕು ಏಳು ಬಣ್ಣಗಳಾಗಿ ವಿಭಜನೆ ಹೊಂದ್ತತಿ. ಬಿಳಿಯ ಬೆಳಕು ಅದರ ಘಟಕ ಬಣ್ಣಗಳಾಗಿ ವಿಭಜನೆ ಹೊಂದುವುದನ್ನು ಬೆಳಕಿನ ವರ್ಣ ವಿಭಜನೆ ಅಂತ ಕರಿತೀವಿ. ವಕ್ರೀಭವನ ಅಂದರೆ ಸರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಬಂದಾಗ ಲಂಬದ ಕಡೆಗೆ ಬಾಗುತ್ತದೆ. ಇದು ಕ್ವಶನ್ ಎಲ್ಲೋ ಕೇಳಿದ ನೆನಪಿದೆ ನನಗೆ. ನೆಕ್ಸ್ಟು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬಂದಾಗ ಲಂಬದಿಂದ ದೂರ ಸರಿಯುತ್ತದೆ. ಈ ಕಡೆ ಲಂಬದ ಕಡೆ ಸರಿಯುತ್ತೆ, ಈ ಕಡೆ ಲಂಬದಿಂದ ದೂರ ಸರಿಯುತ್ತದೆ. ಇದನ್ನು ಸ್ವಲ್ಪ ನೆನಪಲ್ಲಿ ಇಟ್ಟುಕೊಂಡಿರಿ. ನೆಕ್ಸ್ಟು ದೂರದ ಹಾಗೂ ಹತ್ತಿರದ ವಸ್ತುಗಳನ್ನು ಸೃಷ್ಟಿಸುವಂತೆ ಕಣ್ಣು ನಮ್ಮ ಸಂಗಮ ದೂರವನ್ನು ಹೊಂದಿಸಿಕೊಳ್ಳುವ ಸಾಮರ್ಥ್ಯವೇ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ. ದೂರದ ವಸ್ತುಗಳು ಮತ್ತು ಹತ್ತಿರದ ವಸ್ತುಗಳನ್ನು ನಾವು ದೃಷ್ಟಿಸುವಂತೆ, ಸ್ಪಷ್ಟವಾಗಿ ಕಾಣುವಂತೆ ನಮ್ಮ ಕಣ್ಣು ಅಡ್ಜಸ್ಟ್ ಮಾಡ್ಕೊಳೋದನ್ನೇ ನಾವು ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂತ ಕರಿತೀವಿ. ಇದು ಈಸಿ ಇದೆ, ನೀವೆಲ್ಲರಿಗೂ ಇದು ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್, ಸಮೀಪ ದೃಷ್ಟಿಯುಳ್ಳ ಒಬ್ಬ ವ್ಯಕ್ತಿಯು ಒಂದು ಪಾಯಿಂಟ್ ಎರಡು ಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿರುವ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಈ ವ್ಯಕ್ತಿಯು ದೃಷ್ಟಿ ಪುನರ ಪುನರ್ ಸ್ಥಾಪಿಸಲು ಬಳಸುವ ಪರಿ ಸರಿಪಡಿಸುವ ಮಸೂರ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮಸೂರ ಒಂದು ನಾವು ಹೇಳಿದರೆ ಸಾಕಾಗ್ಬಿಡ್ತಿತ್ತು. ನೋಡ್ರಿ, ಸಮೀಪ ದೃಷ್ಟಿ ದೋಷಕ್ಕೆ ಯಾವ್ದು ಬರುತ್ತೆ? ಸಮೀಪ ದೃಷ್ಟಿ ದೋಷಕ್ಕೆ ನಾನು ಈಗ ಇದನ್ನು ಹೇಳಿದ್ದೇನೆ, ಸ ಪಿ. ಇದಕ್ಕೊಂದು ಪಾಯಿಂಟ್ ಹೇಳ್ಕೊಡ್ತೇನೆ ನೋಡ್ರಿ ನಿಮಗೆ. ಸಮೀಪ ದೃಷ್ಟಿ ದೋಷಕ್ಕೆ ಏನು ಮಸೂರ ಅಂತಂದೇಳಿ. ಹ್ಞೂ ಸನಿ ಸನಿ ಅಂದ್ರೆ ಸಮೀಪ ದೃಷ್ಟಿ ದೋಷಕ್ಕೆ ನಿಮ್ನ ಮಸೂರ ಅಂತ ನೆನ್ಪಿಟ್ಕೋರಿ. ಸನಿ ದುಪ್ಪಿ, ಸ ನಿ ದ ಪ ಅಂತ ನೆನಪಿಟ್ಕೊಂಡು ನಾನು ಅಂದ್ಕೊಂಡಿರೋದಪ್ಪ ಇದು. ನನಗೆ ಒಂದು ಸ್ವಲ್ಪ ಹಿಂಟ್ ಬೇಕಲ್ಲ ಎಕ್ಸಾಮಲ್ಲಿ ನೆನಪಾರು ಹೋಗುತ್ತೆ ಅಂತಂದೇಳಿ ಪದೇ ಪದೇ ಹೇಳ್ತಿರ್ತೀನಿ. ಇಲ್ಲಿ ನೋಡ್ರಪ್ಪ, ಸಮೀಪ ದೃಷ್ಟಿ ದೋಷಕ್ಕೆ ನೀಮ್ನ ಮಸೂರ, ದ ಅಂದ್ರೆ ದೂರದೃಷ್ಟಿಗೆ, ಪ ಅಂದ್ರೆ ಪೀನ ಮಸೂರನ ಯೂಸ್ ಮಾಡ್ತೀವಿ. ಇದನ್ನಾಗಲೇ ಹೇಳಿಲ್ಲ ನಾನು, ಒಂಚೂರು ಹೈಲೈಟ್ ಮಾಡ್ಕೊಂಡು ನೆನ್ಪಿಟ್ಕೊಳ್ರಿ. ಸನ್ನಿದಪ್ಪ, ಸನ್ನಿದಪ್ಪ ಅಂದರೆ ಸಮೀಪ ದೃಷ್ಟಿ ದೋಷಕ್ಕೆ ನೀಮ್ನ ಮಸೂರ, ದೂರದೃಷ್ಟಿ ದೋಷಕ್ಕೆ ಪೀನ ಮಸೂರ ಅನ್ನೋದಕ್ಕೆ ಸನ್ನಿದಪ್ಪ ಅಂತ ಕೋಡಿಂಗ್ ಇದು, ಆಯಿತಾ. ಅದೇ ಥರ ಇಲ್ಲೇನಂತ ಹೇಳಿದಾರೆ ನೋಡ್ರಿ, ಸಮೀಪ ದೃಷ್ಟಿ ದೋಷ ಅಂದರೆ ಯಾವ ಮಸೂರ? ಸಮೀಪ ದೃಷ್ಟಿ ಅಂದರೆ ಸ ನಿ, ನಿ ಅಂದರೆ ನಿಮ್ನ ಮಸೂರವನ್ನು ಯೂಸ್ ಮಾಡ್ತೀವಿ, ಹೌದಾ. ನೆಕ್ಸ್ಟ್ ಸಮೀಪ ದೃಷ್ಟಿ ದೋಷ ಒಂದು ಪಾಯಿಂಟ್ ಎರಡು ಮೀಟರ್ ಮತ್ತು ಸೊನ್ನೆ ಪಾಯಿಂಟ್ ಎಂಟು ಮೀಟರ್ ಡಯಾಪ್ಟರ್ ಸಾಮರ್ಥ್ಯವನ್ನು ಹೊಂದಿರುವ ಅಂತ ಇದೆ. ನಾವೇನು ಮಾಡೋಣ, ಇಲ್ಲಿ ಎಷ್ಟು ಡಯಾಪ್ಟರ್ ಅನ್ನೋದನ್ನ ಕಂಡುಹಿಡ್ಕೊಳ್ಳೋಣ. ಇದು ಫಾರ್ಮುಲಾ, ಈ ಫಾರ್ಮುಲಾಗೆ ಸಂಬಂಧಪಟ್ಟಂಗೆ ಲೆಕ್ಕಗಳು ನಿಮಗೆ ನಾನು G P S T R ಅಲ್ಲಿ ಎಕ್ಸ್ಪ್ಲೇನ್ ಮಾಡುವೆ. ಆದರೆ ಇಲ್ಲಿ ಮಾತ್ರ ಸ್ವಲ್ಪ ಹೇಳ್ತೀನಿ ನೋಡಿರಿ. ಪ್ರತಿಬಿಂಬ ದೂರ ಎಷ್ಟೈತಪ್ಪ, minus one point two metre ಐತಿ. ನೆಕ್ಸ್ಟು ಎಲ್ಲಿಂದ ಬಿದ್ದದದು ಅನನ್ಯ ದೂರ ಗೊತ್ತಿಲ್ಲ. ಫೋಕಲ್ ಲೆಂತ್ ಎಷ್ಟು ಅದನ್ನೇ ಕಂಡುಹಿಡಿಬೇಕು ನಾನು. ಸಂಗಮ ದೂರವನ್ನು ನಾವು ಕಂಡುಹಿಡಿಬೇಕು. ವಿ ಅಂದರೆ ಇದು ಪ್ರತಿಬಿಂಬದ ಪ್ರತಿಬಿಂಬ. ನೆಕ್ಸ್ಟ್ ಇದು ಆರಂಭ ವಸ್ತುವಿನ ದೂರ, ಯು ಅಂದರೆ ಆಬ್ಜೆಕ್ಟ್ಸಿಂದು. ನೆಕ್ಸ್ಟ್ ಇಲ್ಲೇನು ಮಾಡ್ತೀವಿ, ಒನ್ ಬೈ ವಿ ಅಂದರೆ one by two pi one point two ಮಾಡ್ಕೊಂಡ್ವಿ. ಮೈನಸ್ ಇದು ಇನ್ಫಿನಿಟಿ ಅಂದರೆ ಝೀರೋ ಮಾಡ್ಕೊಂಡ್ವಿ. ಅದೇ minus one point two factors ಬಂತು. ಅದನ್ನೇನು ಮಾಡ್ತೀವಿ, ಸಾಮರ್ಥ್ಯಕ್ಕೆ ಪಿ ಅಂದರೆ ಸಾಮರ್ಥ್ಯ ಮಾಡಿಕೊಂಡಾಗ ಇಲ್ಲೇನು ಪಿ ಅಂದರೆ ಒನ್ ಬೈ ಎಫ್, ಈ ಫಾರ್ಮುಲಾ ನೆನ್ಪಿಟ್ಕೊಳ್ರಿ, P is equal to one by P. ಆಮೇಲೆ ಸಂಘ ಇದು ಕಣ್ಣಿನ ದೃಷ್ಟಿ ದೋಷಗಳನ್ನು ಯಾವುದರಿಂದ ಅಳಿತೇವೆ ಅಂದರೆ ಡಯಾಪ್ಟರ್. ಇದು ಕ್ವಶನ್ ಲಾಸ್ಟ್ ಟಿ ಇ ಟಿಗೇನೋ ನಮ್ಮ ಜಿ ಪಿ ಎಸ್ ಟಿ ಆರಲ್ಲಿ ಕೇಳಿದರು ಮೊನ್ನೆ, ಎರಡು ಸಾವಿರದ ಏನು ಇಪ್ಪತ್ತೆರಡರಲ್ಲಿ ಎಕ್ಸಾಮ್ ಬರೆದ್ವಲ್ಲ ಅದರಲ್ಲಿ ಡಯಾಪ್ಟರ್ ಅಂತ ಕೇಳಿದರು. ಇದನ್ನೊಂಚೂರು ನೋಡ್ಕೊಂಬಿಡ್ರಿ. ನೆಕ್ಸ್ಟು ಸಾಮಾನ್ಯ ದೃಷ್ಟಿಯುಳ್ಳವನಿಗೆ ಸಮೀಪ ಬಿಂದು ಮತ್ತು ದೂರ ಬಿಂದು ದೂರ ಬಿಂದುಗಳಾವುವು ಅಂತ ಕೇಳಿದ್ದಾರೆ. ಆಗಲೇ ಹೇಳಿದೆ ನಾನು, ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಸಾಮಾನ್ಯ ದೃಷ್ಟಿಯುಳ್ಳವನಿಗೆ ಸಮೀಪ ಬಿಂದು ಸುಮಾರು ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ದೂರದ ಬಿಂದು ಅಂದರೆ ಅಪರಿಮಿತ, ಎಷ್ಟು ದೂರದ್ದಾದರೂ ನೋಡ್ಬೋದು, ಆದರೆ ಸ್ಪಷ್ಟವಾಗಿ ಕಾಣಿಸಲ್ಲ, ಗಿಡ ಐತಿ ಅಂತ ಕಾಣಿಸುತ್ತೆ ಆ ಥರ. ನೆಕ್ಸ್ಟು ಕೊನೆಯ ಬೆಂಚಿನಲ್ಲಿ ಕುಳಿತಿರುವ ಒಬ್ಬ ವ್ಯಕ್ತಿಯು ಕಪ್ಪು ಹಲಗೆಯ ಹಂಗ ಬರಹವನ್ನು ಓದಲು ಕಷ್ಟಪಡುತ್ತಾನೆ. ಈ ಮಗು ಬಳಸುತ್ತಿರುವ ತೊಂದರೆ ಯಾವುದು? ಅದನ್ನು ಹೇಗೆ ಸರಿಪಡಿಸುವಿರಿ? ಆಲ್ರೆಡಿ ಆನ್ಸರ್ ಮಾಡಿರ್ತೀರಿ. ಈ ಮಗು ಎಲ್ಲಿ ಐತಿ? ಕಪ್ಪು ಹಲಗೆಯ ಮೇಲೆ, ಅಂದರೆ ಆ ಮಗು ಸಮೀಪ ದೃಷ್ಟಿದೋಷವನ್ನು ಬಳಲುತ್ತಿದ್ದಾನೆ. ಸೂಕ್ತ ಸಾಮರ್ಥ್ಯ, ಸ ಅಂದರೆ ಏನು? ನೀದಪ ಅಂದರೆ ನೀವ್ನ ಮಸೂರನ್ನು ನಾವು ಅವನಿಗೆ ಸಜೆಸ್ಟ್ ಮಾಡಬೇಕು. ಹ್ಞೂ ವಿಡಿಯೋ ಲೈಕ್ ಆದರೆ ದಯಮಾಡಿ ಒಂದು ಲೈಕನ್ನು ಒತ್ತಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ತುಂಬ ಜನ ವಿಡಿಯೋ ನೋಡಿರ್ತೀರ, ಆದರೆ ಲೈಕೇ ಒತ್ತಿರಂಗಿಲ್ಲ, ಲೈಕ್ ಒತ್ತಿರಿ. ನೆಕ್ಸ್ಟು, ಮಾನವನ ಕಣ್ಣು ನಮ್ಮ ಕಣ್ಣಿನ ಮಸೂರದ ಸಂಗಮ ದೂರವನ್ನು ವಿವಿಧ ದೂರಗಳಲ್ಲಿರುವ ವಸ್ತುಗಳನ್ನು ವಸ್ತುಗಳು ಕಾಣುವಂತೆ ಸರಿದೂಗಿಸಲು ಕಾರಣ ಕಾರಣ ಏನು? ಯಾವುದರಿಂದ ನಮ್ಮ ಕಣ್ಣುಗಳು ಸ್ಪಷ್ಟವಾಗಿ ಕಾಣಿಸ್ತವೆ ಹೇಳ್ರಿ? ಮಾನವನ ಕಣ್ಣು ತನ್ನ ಕಣ್ಣಿನ ಸಂಗಮ ಮಸೂರದ ದೂ ಸಂಗಮ ದೂರವನ್ನು ವಿವಿಧ ದೂರದಲ್ಲಿರುವ ವಸ್ತುಗಳನ್ನು ಕಾಣುವಂತೆ ಸರಿದೂಗಿಸುವ ಸಾಮರ್ಥ್ಯ ಯಾವುದು? ಸಮೀಪ ದೃಷ್ಟಿನ, ದೂರದೃಷ್ಟಿನ ಕಣ್ಣಿನ ಹೊಂದಾಣಿಕೆಯಿಂದ ನಾವು ನೋಡ್ತೀವಿ. ಮಾನವನ ಕಣ್ಣು ವಸ್ತುವಿನ ಪ್ರತಿಬಿಂಬವನ್ನು ಉಂಟು ಮಾಡುವ ಭಾಗ. ವಸ್ತುವಿನ ಪ್ರತಿಬಿಂಬ ಎಲ್ಲಿ ಉಂಟಾಗುತ್ತೆ? ಮಾನವನ ಕಣ್ಣಿನಲ್ಲಿ ರೆಟಿನಾದಲ್ಲಿ ವಸ್ತುವಿನ ಪ್ರತಿಬಿಂಬ ಉಂಟಾಗುತ್ತೆ. ನೆಕ್ಸ್ಟು, ಸಾಮಾನ್ಯ ದೃಷ್ಟಿ ಹೊಂದಿರುವ ಯುವ ವಯಸ್ಕರಿಗೆ ಕಣ್ಣಿನ ಕನಿಷ್ಠ ದೃಷ್ಟಿ ದೂರ ಎಷ್ಟು? ಇದನ್ನೇ ಕ್ವಶನ್ ಕೇಳಿದರು ಅಂತ ಹೇಳಿದೆ ನಾನು. ಯಾವುದು? ಇಪ್ಪತ್ತೈದು ಮೀಟರ್ ಅಂತಂದು ಇದೆ, ಇಪ್ಪತ್ತೈದು ಸೆಂಟಿಮೀಟರ್ ಅಂತ ಇದೆ. ಯಾವುದು ಇದಕ್ಕೆ ಸರಿಯಾದ ಉತ್ತರ? ಇಪ್ಪತ್ತೈದು ಸೆಂಟಿಮೀಟರ್. ಪ್ಲೀಸ್ ಇದು ನೆನಪಿಟ್ಕೊಳ್ರಿ. ನೆಕ್ಸ್ಟು, ನಾವು ಕಣ್ಣಿನಿಂದ ವಸ್ತುವನ್ನು ವಸ್ತುವಿನ ದೂರವನ್ನು ಹೆಚ್ಚಿ ಹೆಚ್ಚಿಸಿದಾಗ ಕಣ್ಣಿನಲ್ಲಿ ಅದರ ಪ್ರತಿಬಿಂಬ ದೂರ ಏನಾಗುತ್ತದೆ? ನಾವು ಕಣ್ಣಿನಿಂದ ವಸ್ತುವಿನ ದೂರವನ್ನು ಹೆಚ್ಚಿಸಿದಾಗ ಕಣ್ಣಿನಲ್ಲಿ ಅದರ ಪ್ರತಿಬಿಂಬ ದೂರ ಏನಾಗುತ್ತದೆ? ಕಣ್ಣಿನ ಮಸೂರ ಮತ್ತು ರೆಟಿನಾ ನಡುವಿನ ಅಂತರ ಸ್ಥಿರವಾಗಿರುವುದರಿಂದ ಪ್ರತಿಬಿಂಬದ ದೂರವು ಸ್ಥಿರವಾಗಿರುತ್ತದೆ. ನಾವು ಎಷ್ಟು ಕಣ್ಣನ್ನು ಹಿಂದೆ ಮುಂದೆ ಮಾಡಿ ನೋಡಿದ್ರೂ ಅದು ವಸ್ತು ನಮಗೆ ಏನು ಹತ್ತಿರ ಕಾಣಿಸುತ್ತಾ ಇಲ್ಲ, ಅದು ಎಲ್ಲಿರುತ್ತಾ ಅಲ್ಲೇ ಇರುತ್ತೆ. ಇನ್ನೂ ಇಂಪಾರ್ಟೆಂಟ್ ಪಾಯಿಂಟಿಗೆ ಬಂದೆ ನಾನೀಗ. ನಕ್ಷತ್ರಗಳು ಮಿನು ಮಿನುಗುವುದೇಕೆ? ಇದನ್ನು ಕೇಳಿದ್ದಾರೆ. ಯಾಕೆ ಮಿನುಗ್ತವು? ಯಾಕಂದರೆ ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ನಕ್ಷತ್ರಗಳ ಮಿನುಗುವಿಕೆ ಉಂಟಾಗಿದೆ. ಏನಾಗ್ತದೆ? ಬೆಳಕಿನ ವಕ್ರೀಭವನ ಅಂತಂದು ನೆನಪಲ್ಲಿ ಇಟ್ಕೊಂಡಿರಿ. ಬೆಳಕಿನ ವಕ್ರೀಭವನ ಇದನ್ನು ಕೂಡ ಸುಮಾರು ಸಲ ಕೇಳಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ನೇ. ನಕ್ಷತ್ರಗಳು ಏಕೆ ಮಿನುಗುತ್ತವೆ? ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುತ್ತದೆ. ಮತ್ತು ನಕ್ಷತ್ರದ ಈ ತೋರಿಕೆಯ ಸ್ಥಾನವು ಸ್ಥಿರವಿಲ್ಲ, ಅದು ಲಘುವಾಗಿ ಬದಲಾಗುತ್ತದೆ. ಏಕೆಂದರೆ ಭೂಮಿಯ ವಾಯುಮಂಡಲದ ಭೌತಿಕ ಪರಿಸ್ಥಿತಿಗಳು ಸ್ಥಿರವಿಲ್ಲ. ನಕ್ಷತ್ರಗಳಿಂದ ಬರುವ ಬೆಳಕಿನ ಕಿರಣಗಳ ಬೆಳಕಿನ ಕಿರಣಗಳ ಹಾದಿಯು ಸ್ವಲ್ಪ ಮಟ್ಟಿಗೆ ಬದಲಾಗುವುದರಿಂದ ನಕ್ಷತ್ರಗಳ ತೋರಿಕೆಯ ಸ್ಥಾನದಲ್ಲಿ ಸ್ಥಿತ್ಯಂತರವಾಗುತ್ತದೆ ಮತ್ತು ಕಣ್ಣುಗಳನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗುತ್ತವೆ. ಇದಕ್ಕೆಲ್ಲ ನೀವು ಇಷ್ಟೇ ನೆನ್ಪಿಟ್ಕೊಳ್ರಿ, ನಿಮಗೆ ಇಷ್ಟೊಂದು ಕೇಳಂಗಿಲ್ಲ. ವಾಯುಮಂಡಲದಲ್ಲಿ ಏನಾಗ್ತದೆ ಅಂದರೆ ಬೆಳಕಿನ ವಕ್ರೀಭವನದಿಂದ ಉಂಟಾಗುತ್ತದೆ.
ಗ್ರಹಗಳು ಏಕೆ ಮಿನುಗುವುದಿಲ್ಲ ಎಂದು ವಿವರಿಸಿ ಅಂತ ಇದೆ. ನಾಳೆ ಜಿ ಪಿ ಎಸ್ ಟಿ use ಆಗುತ್ತೆ ಇದು. ಇಲ್ಲಿ ಗ್ರಹಗಳು ಭೂಮಿಗೆ ಅತ್ಯಂತ ಸಮೀಪದಲ್ಲಿ ಸಮೀಪದಲ್ಲಿದೆ ಮತ್ತು ವಿಸ್ತರಿಸಿದ ಬೆಳಕಿನ ವಾ ಮೂಲಗಳಂತೆ ಕಾಣುತ್ತದೆ. ನಾವು ಒಂದು ಗ್ರಹವನ್ನು ಹಲವಾರು ವಿವಿಧ ಗ್ರಹ ಗಾತ್ರದ ಬೆಳಕಿನ ಮೂಲಗಳ ಒಂದು ಸಂಗ್ರಹ ಎಂದು ಭಾವಿಸಿದೆ. ಒಟ್ಟು ಎಲ್ಲ ಬಿಂದುಗಳಿಂದ ನಮ್ಮ ಕಣ್ಣನ್ನು ತಲುಪುವ ಬೆಳಕಿನ ವ್ಯತ್ಯಾಸವು ಎಲ್ಲ ಬಿಂದುಗಳ ಬೆಳಕಿನ ಸರಾಸರಿಗೆ ಹತ್ತಿರವಾಗುತ್ತದೆ. ಇದರಿಂದ ನಕ್ಷತ್ರಗಳ ಮಿನುಗುವಿಕೆ ಶೂನ್ಯವಾಗಿದೆ. ಅವು ಏನಾಗಿದ್ದವು? ಇಷ್ಟೇ, ಗ್ರಹಗಳು ನಮಗೆ ತುಂಬ ಹತ್ತಿರದಲ್ಲಿರ್ತವು, ಆಮೇಲೆ ಭೂಮಿಗೆ ಅತ್ಯಂತ ಸಮೀಪದಲ್ಲಿದ್ದವು, ಆಮೇಲೆ ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ಕಾಣಿಸ್ತವು. ಒಂಥರ ಬ ಅವೇ ಹೊಳೆದು ಅವು ಸ್ವಂತ ಬೆಳಕಿತ್ತಂದ್ರೆ ಹೊಳಿತವು, ಇವು ಸ್ವಂತ ಬೆಳಕಿರಂಗಿಲ್ಲಲ್ಲ, ಒಂದು ಸ್ವಲ್ಪ ಡಿಮ್ ಆಗಿ ಕಾಣಿಸ್ತವೆ ಅನ್ನೋದನ್ನ ವಿಸ್ತರಿಸಿದ ಬೆಳಕು ಅಂತ ಹೇಳ್ತಾರೆ. ಸೂರ್ಯನ ಮುಂಜಾನೆಗೆ ಕೆಂಪಾಗಿರಲು ಕಾರಣವೇನು? ಇದಕ್ಕೆ ಇಷ್ಟೇ ಹೇಳ್ತೀನಿ ನಾನು, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಯಾಕೆ ಸೂರ್ಯನ ಮುಂಜಾನೆಗೆ ಕೆಂಪಾಗಿರಲು ಕಾರಣ ಏನಂದರೆ, ಏನಪ್ಪ ಅಂದರೆ ಕೆಂಪಾಗಿರಲು ಕಾರಣ ಬೆಳಕಿನ ಚದುರಿಕೆ. ಅದು ಬೆಳಕಿನ ವಕ್ರೀಭವನ, ಇದೇನಿದು ಬೆಳಕಿನ ಚದುರಿಕೆ. ಸೂರ್ಯ ಬಂದಾಗ ಬೆಳಕಿನ ಚದುರಿಕೆ ಅಂತ ಹೇಳಬೇಕು, ನಕ್ಷತ್ರಗಳು ಬಂದಾಗ ಬೆಳಕಿನ ವಕ್ರೀಭವನ ಅಂತ ಹೇಳಬೇಕು. ಮುಂಜಾನೆ ಅಥವಾ ಸಂಜೆಯ ಸಮಯದಲ್ಲಿ ಸೂರ್ಯನ ಕಿರಣಗಳು ದಿಗಂತದ ಬಿಳಿ ಹೆಚ್ಚಿನ ನೀಲಿ ಬೆಳಕು ಮತ್ತು ಕಡಿಮೆ ತರಂಗ ದೂರದ ಬೆಳಕು ಚದುರಿ ಹೋಗುತ್ತವೆ. ಆದ್ದರಿಂದ ನಮ್ಮ ಕಣ್ಣನ್ನು ತಲುಪುವ ಬೆಳಕು ಹೆಚ್ಚಿನ ತರಂಗ ಹೊಂದಿದ್ದಾಗಿದೆ. ಆದ್ದರಿಂದ ಸೂರ್ಯ ಕೆಂಪು ಬಣ್ಣದಿಂದ ಕಾಣುತ್ತಾನೆ. ಗೊತ್ತಾಯ್ತಾ? ಇದಕ್ಕೆ ನೆನಪಿಟ್ಕೋಬೇಕಂತ ಅಂಶ ಏನಿದು? ಬೆಳಕಿನ ಚದುರಿಕೆ. ಗಗನಯಾತ್ರಿಗಳಿಗೆ ಆಕಾಶವು ನೀಲಿಯಾಗಿ ಕಾಣುತ್ತದೆ, ಕಪ್ಪಾಗಿ ಕಾಣಲು ಕಾರಣವೇನು? ನೋಡ್ರಿ, ನೀಲಿಯಾಗಿ ಕಾಣದೆ ಕಪ್ಪಾಗಿ ಕಾಣಲು ಕಾರಣವೇನು ಅಂತ ಹೇಳ್ತಿದ್ದಾರೆ. ಯಾಕೆ ಕಾರಣ? ಇದು ಕೂಡ ಇಂಪಾರ್ಟೆಂಟು. ಯಾಕೆಂದರೆ ಬಾಹ್ಯಾಕಾಶದಲ್ಲಿ ವಾಯುಮಂಡಲದ ಕಾರಣ ಸೂರ್ಯನ ಬೆಳಕಿನ ಚದುರಿಕೆಯಿಂದ ಉಂಟಾಗಿಲ್ಲ. ಅಂದರೆ ನಮಗೆ ಸೂರ್ಯನ ಬೆಳಕು ಮತ್ತು ವಾಯುಮಂಡಲ, ವಾಯುಮಂಡಲ ಇರೋದಕ್ಕೆ ನಮಗೆ ನೀಲಿ ಕಾಣಿಸುತ್ತೆ. ಹೋಗ್ತಾ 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 ಏನಾಗ್ತದೆ? ವಾಯುಮಂಡಲ ಇರಂಗಿಲ್ಲ. ಆವಾಗ ಏನಾಗ್ತತಿ? ಕಪ್ಪಾಗಿ ಕಾಣಿಸ್ತತೆ. ಅಲ್ಲಿ ಬೆಳಕಿನ ಚದುರಿಕೆ ಉಂಟಾಗಂಗಿಲ್ಲ. ಆವಾಗ ಏನಾಗ್ತತಿ? ಡೈರೆಕ್ಟಾಗಿ ಅದು ಕಪ್ಪಾಗಿ ಕಾಣಿಸುತ್ತೆ. ಆದ್ದರಿಂದ ಗಗನಯಾತ್ರಿಗಳಿಗೆ ಆಕಾಶವು ನೀಲಿಯಾಗಿ ಕಪ್ಪಾಗಿ ಕಾಣುತ್ತದೆ. ನೀಲಿಯಾಗಿ ಕಾಣದೆ ಕಪ್ಪಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ರಿ, ನೀಲಿಯಾಗಿ ಕಾಣದೆ ಅದಕ್ಕೆ ಬೆಳಕಿನ ಚದುರಿಕೆಯಿಂದ ನೀಲಿಯಾಗಿ ಕಾಣಿಸುತ್ತೆ. ಅದೇ ಯಾಕೆ ಕಪ್ಪಾಗಿ ಕಾಣಿಸುತ್ತೆ? ಬೆಳಕಿನ ಚದುರಿಕೆ, ವಾಯುಮಂಡಲ ಇಲ್ಲ ಅಲ್ಲಿ ಮೇಲ್ಗಡೆ, ಹಾಗಾಗಿ ಅದು ಕಪ್ಪಾಗಿ ಕಾಣಿಸುತ್ತೆ. ಇನ್ನೊಂದು ಕೆಲವೊಂದಿಷ್ಟು ಪ್ರಶ್ನೆ ಅದಾವಷ್ಟೇ, ಇಂಪಾರ್ಟೆಂಟ್ ಕ್ವಶನ್ಸು. ಟಿಂಡಾಲ್ ಪರಿಣಾಮ ಎಂದರೇನು? ಈ ಕ್ವಶನ್ ಬರ್ಬೋದು, ನೆನಪಲ್ಲಿಟ್ಕೊಳ್ರಿ. ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರಿಕೆಯ ವಿದ್ಯುನ್ಮಾನವನ್ನು ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ಬೆಳಕಿನ ಚದುರಿಕೆಯ ವಿದ್ಯುನ್ಮಾನವನ್ನು ನಾವೇನಂತ ಕರಿತೀವಿ? ಟಿಂಡಾಲ್ ಪರಿಣಾಮ. ಅಂದರೆ ನಾವೇನು ಮಾಡ್ತೇವೆ ಗೊತ್ತಾ? ಬೆಳಕು ಬೀಳ್ತಾ ಇರುತ್ತೆ, ಅದಕ್ಕೆ ಏನಾಗ್ತವೆ? ಧೂಳು ಮತ್ತು ಕಲೀಲಗಳು ಏನು ಮಾಡ್ತವು? ಬೆಳಕನ್ನು ಚದುರಿಸ್ತವು. ಅದನ್ನು ನಾವು ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ನೆಕ್ಸ್ಟು, ಮರಣದ ನಂತರವೂ ನಮ್ಮ ಕಣ್ಣುಗಳು ಬಳಕ ಬದುಕಬಲ್ಲವು. ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಇದೆ. ಹೌದು, ನಾವು ಸತ್ರೂ ನಮ್ಮ ಕಣ್ಣನ್ನು ನಾವು ಬಳಸ್ಕೋಬೋದು ಅಂತಂದಿದೆ. ಎಲ್ಲ ಅಂಗಗಳನ್ನು, ಹೃದಯ ಒಂದು ಬಿಟ್ಟು ಎಲ್ಲ ಅಂಗಗಳನ್ನು ನಾವು ಬಳಸ್ಕೋಬೋದು. ಬ್ರೈನು, ಕಿಡ್ನಿ, ನೆಕ್ಸ್ಟ್ ಲಿವರ್ ಇವನ್ನೆಲ್ಲ ಬಳಸ್ಕೋಬೋದು. ಆದರೆ ಲಿಮಿಟೆಡ್ ಟೈಮ್ ಇರುತ್ತೆ. ಸತ್ತ ವ್ಯಕ್ತಿ ಸತ್ತ ನಂತರ ಆರು ಗಂಟೆಗಳ ಒಳಗೆ ನಾವೆಲ್ಲವನ್ನು ನಾವು ಬಳಸ್ಕೋಬೋದು. ನಾವು ನಮ್ಮ ಮರಣ ನಂತರದ ನಮ್ಮ ಕಣ್ಣುಗಳನ್ನು ದಾನ ಮಾಡುವುದರ ಮೂಲಕ ಕುರುಡು ವ್ಯಕ್ತಿಗೆ ದೃಷ್ಟಿಯನ್ನು ನೀಡಬಹುದು. ಇದರಿಂದ ನಮ್ಮ ಕಣ್ಣುಗಳು ಬದುಕಬಲ್ಲವು. ಕಣ್ಣುಗಳಷ್ಟೇ ಅಲ್ಲ, ಬೇರೆ ಪಾರ್ಟ್ಗಳನ್ನು ಕೂಡ ನಾವೇನು ಮಾಡ್ಬೋದು, ಬದುಕಿಸ್ಬೋದು. ನೆಕ್ಸ್ಟ್, ಏಡ್ಸ್, ತೀವ್ರ ರಕ್ತದ ಕ್ಯಾನ್ಸರ್, ಕಾಲರಾ ರೋಗ ಬಂದವರು ಕಣ್ಣು ದಾನ ಮಾಡುವ ಹಾಗಿಲ್ಲ. ಹಾಂ ನೋಡಿರಿ, ಎಲ್ಲರೂ ಕಣ್ಣುಗಳನ್ನು ದಾನ ಮಾಡೋಕ್ಕಾಗಲ್ಲ. ಯಾರ್ಯಾರು ಏಡ್ಸ್ ಇದ್ದವ್ರು ಮಾಡಲ್ಲ. ನೆಕ್ಸ್ಟ್ ತೀವ್ರ ಕ್ಯಾನ್ಸರು, ಕಾಲರಾ ರೋಗ ಇದ್ದವ್ರು ಮಾಡೋಕ್ಕಾಗಲ್ಲ. ಆಮೇಲೆ ಶುಗರ್ ಇದ್ದವ್ರು ಕೂಡ ಮಾಡಲ್ಲ. ಏಕೆಂದರೆ ರೋಗ ಪೀಡಿತ ವ್ಯಕ್ತಿಯಿಂದ ಪಡೆದ ಕಣ್ಣಿನ ಮೂಲಕ ಆರೋಗ್ಯವಂತ ವ್ಯಕ್ತಿಗೂ ಈ ರೋಗಗಳು ಹರಡುವ ಸಾಧ್ಯತೆ ಇದೆ. ಹಾಗಾಗಿ ಏನು ಮಾಡ್ತಾರೆ, ಅವನ್ನ ಬಳಸಲ್ಲ. ನೆಕ್ಸ್ಟು ರೋಹಿತ ಎಂದರೇನು? ರೋಹಿತ ಅಂದರೆ ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯನ್ನು ರೋಹಿತ ಅಂತ ಕರಿತೀವಿ. ಅಂದರೆ ಬೆಳಕಿನ ಕಿರಣದ ವರ್ಣಮಯ ಪಟ್ಟಿ, ಹೀಗೆ ಬೆಳಕಿನ ಕಿರಣಗಳ ಪಟ್ಟಿಗಳಿದ್ದಾವೆ, ರೆಡ್ಡು, ಕೆಂಪು, ನೇರಳೆ, ಹೀಗೆ. ಅದನ್ನು ನಾವೇನಂತ ಕರಿತೀವಿ? ರೋಹಿತ ಪಟ್ಟಿಯನ್ನು, ಇದು ವರ್ಣಮಯ ಘಟಕದ ಪಟ್ಟಿಯನ್ನು ನಾವು ರೋಹಿತ ಅಂತ ಕರಿತೀವಿ. ತ್ರಿಭುಜ ತ್ರಿಭುಜಪಾದ ಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನದ ಚಿತ್ರ ಬರೆಯಿರಿ ಅಂತ ಇದೆ. ಇದು ಆಲ್ಮೋಸ್ಟ್ ಆಲ್ ನಮಗೆ ಮೊನ್ನೆ ಸಿ ಇ ಟಿಯಲ್ಲಿ ಬಂದಿತ್ತು, ಅದನ್ನು ನಾನು ಸುಮ್ಮನೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೋಡಿರಿ, ಹಿಂಗೆ ಸಾಂದ್ರ ಮಾಧ್ಯಮದಿಂದ ಬೆಳಕಿನ ವಕ್ರೀಭವನ ಹೆಂಗೆ ಹೆಂಗೆ ಉಂಟಾಗ್ತತೆ, ಪಟ್ಟಕದ ಮೂಲಕ ಬೆಳಕಿನ ವಕ್ರ, ಇದು ಪಟ್ಟಕ ಅಲ್ಲ, ಇದು ತ್ರಿಭುಜದ ಮೂಲಕ, ತ್ರಿಭುಜ ಪಟ್ಟಕದ, ಆಮೇಲೆ ಹಿಂಗೆ ಚ ವರ್ಗ ಪಾದ ವರ್ಗದ ಮೂಲಕನೂ ಬೆಳಕಿನ ಚದರಿಕೆಯನ್ನು ನಾವು ನೋಡ್ಬೋದು. ಅದು ಈಗ ಬರಲ್ಲ, G P S T R ಇದ್ದಾಗ ನೋಡೋಣ. ಈಗ ಸುಮ್ಮನೆ ಪಾಯಿಂಟ್ಸ್ಗಳು ನೋಡ್ಕೊತ ಹೋಗ್ಬಿಡೋಣ. ನೆಕ್ಸ್ಟು ಶೀಘ್ರ ಸೂರ್ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ ಕೊಡಿ. ನೋಡಿರಿ, ಶೀಘ್ರ ಸೂರ್ಯೋದಯ, ಬೇಗ ಸೂರ್ಯ ಹುಟ್ಟುಬಿಡೋದು ಮತ್ತು ಬೇಗ ಲೇಟಾಗಿ ಮುಳುಗೋದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ವಾಯುಮಂಡಲದಲ್ಲಿ ಸೂರ್ಯನ ಬೆಳಕಿನ ವಕ್ರೀಭವನೆ ವಕ್ರೀಭವನೆ ಏನಾಗ್ತತಿ, ಸೂರ್ಯನ ಮತ್ತು ವಿಳಂಬಿತಕ್ಕೆ ಕಾರಣವಾಗುತ್ತೆ. ಶೀಘ್ರ ಮತ್ತು ವಿಳಂಬಿತ ಇದಕ್ಕೆ ಇದಕ್ಕೇನಪ್ಪ ಮೇಲ್ ಕಾರಣ, ಸೂರ್ಯನ ವಾಯುಮಂಡಲದಲ್ಲಿ ಸೂರ್ಯನ ಬೆಳಕಿನ ವಕ್ರೀಭವನ ನೆನ್ಪಿಟ್ಕೊಳ್ರಿ. ಕಾಮನ ಬಿಲ್ಲು ಉಂಟಾಗಲು ಕಾರಣವೇನು? ಕಾಮನ ಬಿಲ್ಲು ಏಕೆ ಉಂಟಾಗ್ತದೆ? ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಯಿಂದ ಉಂಟಾದ ಸೂರ್ಯನ ಕಿರಣನ ವಕ್ರೀಭವನೆಯಿಂದ ಕಾಮನಬಿಲ್ಲು ಉಂಟಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಯಾವುದೋ ಒಂದು ಗುಡ್ಡ ಐತಪ್ಪ. ಈ ಗುಡ್ಡದ ಮೇಲೆ ಒಂದೇ ಒಂದು ಏನಾಗಿದೆ, ಒಂದು ನೀರಿನ ಹನಿ ಐತೆ. ಈ ನೀರಿನ ಹನಿ ಇಲ್ಲಿ ಸೂರ್ಯ ಇದ್ದಾನೆ ನಮಗೆ. ಹ್ಞೂ ಇಲ್ಲಿ ಸೂರ್ಯ ಅದಾನಂದರೆ ಇಲ್ಲಿಂದ ಬಂದಂಥ ಬೆಳಕು ಇಲ್ಲಿ ನಮಗೆ ಕಾಮನ ಬಿಲ್ಲನ್ನು ಉಂಟು ಮಾಡುತ್ತದೆ. ಇಲ್ಲೇನಾಗ್ತದೆ, ಬೆಳಕಿನ ಚದರಿಕೆ ಆಗ್ತದೆ. ಒಂದೇ ಒಂದು ನೀರಿನ ಹನಿ ಮೂಲಕ ಕಾಮನ ಬಿಲ್ಲು ಉಂಟಾಗುತ್ತೆ ಅಂದರೆ ಎಷ್ಟು ವಿಚಿತ್ರ ನೋಡ್ರಿ. ಆ ಸೂರ್ಯನ ಕಿರಣ ಈ ಬೆ ನೀರಿನ ಬಿಂದುವಿನ ಮೂಲಕ ವಕ್ರೀಭವನಗೊಂಡು ಆಕಾಶದಲ್ಲಿ ಕಾಮನ ಬಿಲ್ಲನ್ನು ಉಂಟು ಮಾಡುತ್ತೆ. ಕೆಲವೊಂದು ಸಾರಿ ಎರಡೆರಡು ಸಾರಿ ಯಾವಾಗಲೂ ಕಾಮನ ಬಿಲ್ಲು ಹೇಗೆ ಉಂಟಾಗುತ್ತೆ ಅಂತ ಕೇಳಿದರೆ ನೆನಪಲ್ಲಿಟ್ಕೊಳ್ರಿ, ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ, ಯಾವ ಕಡೆ ಸೂರ್ಯ ಇರ್ತಾನಲ್ಲ ಆ ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಕೂಡ ಕಾಮನ ಬಿಲ್ಲು ಉಂಟಾಗುತ್ತೆ ಅಂತ ಬರ್ಬೋದು. ಈ ಥರ ಪ್ರಶ್ನೆಗಳನ್ನು ನಿಮಗೆ ಕೇಳಬಹುದು. ಶುಭ್ರ ಆಕಾಶದ ಬಣ್ಣ ನೀಲಿ ಏಕೆ? ಯಾಕೆ ನಮಗೆ ನೀಲಿ ಕಾಣಿಸುತ್ತೆ ಮತ್ತು ಅದೇಕೆ ಬರ್ತೀವಿ ನಿಮಗೆಲ್ಲ ಗೊತ್ತಿರೋದೆ. ಯಾಕೆ ಅಂದರೆ ವಾಯುಮಂಡಲದಲ್ಲಿ ಗಾಳಿಯ ಅಣುಗಳ ಗೋಚರ ಬೆಳಕಿನ ತರಂಗಾಂತರಕ್ಕಿಂತ ಸಣ್ಣದಾಗಿ ಇರುತ್ತದೆ. ಇದು ಸೂರ್ಯನ ಬೆಳಕಿನ ಉಳಿದೆಲ್ಲ ಬಣ್ಣಗಳಿಗಿಂತ ಸಣ್ಣ ತರಂಗಗಳನ್ನು ಉಳ್ಳ ನೀಲಿ ಅಂಚನ್ನು ಹೆಚ್ಚು ಚದುರಿಸ್ ಅಂದರೆ ಇದರದ್ದು ತರಂಗ ದೂರ ಏನು ನೀಲಿ ಬಣ್ಣದ್ದು ಕಡಿಮೆ ಇದೆ, ಹಾಗಾಗಿ ಬೇಗ ಅದೇನಾಗ್ತದೆ, ನೀಲಿ ಬಣ್ಣ ನಮಗೆ ರಿಫ್ಲೆಕ್ಷನ್ ತೋರಿಸ್ತದೆ. ಆಯಿತಾ? ಹಿಂಗೆ ವಾಯುಮಂಡಲದಲ್ಲಿ ಗಾಳಿ ಚದುರಿಕೆಯಿಂದ ನೀಲಿ ಬಣ್ಣ ಹೆಚ್ಚಾನೆಚ್ಚು ನಮಗೆ ಕಾಣಿಸುತ್ತೆ. ನೆಕ್ಸ್ಟ್, ವಾ ಹಿರಿಯ ವಯಸ್ಸರಲ್ಲಿ ವಯಸ್ಸಿನಲ್ಲಿ ಕಣ್ಣು ತನ್ನ ಹೊಂದಾಣಿಕೆ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತದೆ, ಕಾರಣ ಕೊಡಿ. ಯಾಕೆ? ಹಿರಿಯ ವಯಸ್ಸಿನರಲ್ಲಿ ಕಣ್ಣಿಗೆ ಕಣ್ಣಿನ ಪೊರೆ ಆವರಿಸಿರುತ್ತದೆ. ಇಲ್ಲಿ ಕಣ್ಣು ಇರ್ತದಲ್ಲಪ್ಪ, ಅದಕ್ಕೆ ಏನಾಗಿರ್ತದೆ, ಒಂದು ಪೊರೆ ಆವರಿಸಿರುತ್ತೆ. ಹಾಗಾಗಿ ಅವ್ರಿಗೆ ಏನಾಗಲ್ಲ, ಕಣ್ಣಿನ ಸಾ ಹೊಂದಾಣಿಕೆ ಸಾಮರ್ಥ್ಯ ಕಡಿಮೆ ಆಗ್ತತಿ, ಕಳೆದುಕೊಂಡ್ಬಿಡ್ತದೆ ಅದು. ನೆಕ್ಸ್ಟು, ಮರಣದ ನಂತರವೂ ಎಷ್ಟು ಗಂಟೆಯ ಒಳಗೆ ಕಣ್ಣನ್ನು ದಾನ ಮಾಡಬಹುದು? ನಾನು ಆಗಲೇ ಇದನ್ನು ಹೇಳಿದೆ ನಿಮಗೆ, ನಾಲ್ಕರಿಂದ ಆರು ಗಂಟೆ ಒಳಗಾಗಿ ನಾವು ಕಣ್ಣನ್ನು ದಾನ ಮಾಡಬಹುದು. ಆಯಿತು, ನಾನು ಹೆಚ್ಚಾನು ಹೆಚ್ಚು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನಿಮಗೆ ಕೊಟ್ಟಿದ್ದೀನಿ ಅಂದ್ಕೊತೀನಿ. ಆದಷ್ಟು ಮಟ್ಟಿಗೆ ನೀವೇನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿರಿ. ಕೇವಲ ಕಡಿಮೆ ದಿನ ಉಳಿದಿರೋದ್ರಿಂದ ಚೆನ್ನಾಗಿ ಓದ್ರಿ. ಇನ್ನೂ ಏಳೇ ಏಳು ದಿನ ಉಳಿದಿದ್ದವು. ಆಮೇಲೆ ಯಾವ ಸಬ್ಜೆಕ್ಟನ್ನು ನಾವು ಫಸ್ಟ್ ಟಚ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೇನೆ. ಯಾಕಂದರೆ ಆ ಥರ ಮಾಡ್ಕೊಳೋದ್ರಿಂದ ನಾವು ಮೆಂಟಲಿ ಏನಾಗ್ಬಿಡ್ತೀವಿ, ಫ್ರೀ ಆಗ್ತೀವಿ, ನಾವು ಸ್ಟ್ರೆಸ್ ಕಡಿಮೆ ಆಗ್ತತಿ ಈ ಲೈನಲ್ಲಿ ಹೋಗೋದ್ರಿಂದ. ಯಾವ ಯಾವ ಸಬ್ಜೆಕ್ಟನ್ನು ಫಸ್ಟ್ ಟಚ್ ಮಾಡಬೇಕಂದ್ರೆ ಅದನ್ನು ಕೂಡ ಈ ಮಧ್ಯಾಹ್ನಷ್ಟು ನಿಮಗೆ ಕ್ಲಾಸನ್ನು ಹಾಕ್ತೀನಿ. ಎಲ್ಲರೂ ಚೆನ್ನಾಗಿ ಓದ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. All the best.